ಆ મતલರೆ 5 ರೂಪಾಯಿ ಕೊಟ್ರು 25 ಲೀಟರ್ ಕ್ಯಾನ್ ಬರುತ್ತಲ್ವೇ ಯಾಲ್ರಿ ಮುಟಾಲ್ರವರು ತಂದ ಕೊಡುವಂತ ಇದಿಲ್ವಲ್ಲ ಏನ್ ಮಾಡ್ತೋ ಮದ ಡಿ ಗ್ರೂಪ್ನವರು ಶಾಲೆಲಿ ಅದ್ರ ಕಥೆ ಯಾಕೆ ಹೇಳಾರೆ ಹ ಹ ಎಲ್ಕಾಟ್ ಟಾಯ್ಲೆಟ್ ರೂಮ್ ಗೆಲ್ಲ ಬೀಗ ಹಾಕೊಂಡವ್ರೆ ಅದು ಅನುದಾನಿತ ಎಲ್ಲಾ ರೆಡಿ ಆಗೈತೆ ಹ ಈ ಹುಡುಗರೆಲ್ಲ ಕೆಳಗಡೆ ಹೋಗ್ತಾರೆ ಬೈಲಿ ಬಿ ಸಿ ಹೈಸ್ಕೂಲ್ ಬೈಲಿ ಬೈಲಿ ಹೋಗುತ್ತಾ ಹ ಬೈಲಿ ಹೋಗ್ತಾರೆ ಚಿಕ್ಕ ಮಕ್ಳು ಆ ಮಾಮಲಿ ಹೈ ಸ್ಕೂಲ್ ಎಂಟ್ರಿ ಎಸ್ ಎಲ್ ಸಿ ಮಕ್ಳು ಅಯ್ಯೋ ಪ್ರೌಢಶಾಲೆ ಹ ಪ್ರೌಢಶಾಲೆ ಮಕ್ಳು ಆಮೇಲೆ ಅಲ್ಲಿ ಹಾ ಅದ ಜವಾಬ್ದಾರಿ ಇಲ್ಲ ಕುಡಿಯೋ ನೀರ್ಗೆ ಇದ್ ಮಾಡಿದಿಲ್ಲ ಹ್ಮ್ ಸಂಪೂರ್ಣ ನೀರ್ ತಗದ ಅದನ್ನೇ ಕುಡಿಸೋದು ಮತ್ತೆ ಅಡಿಗೆಗೆ ಬಿಸಿ ಅಡ್ಗೆ ಊಟ ಯೋಜನೆಗೆ ಬೇರೆ ಅಡಿಗೆ ಸಂಪೂರ್ಣ ನೀರೇ ಅದ ಎಷ್ಟ್ ದಿನ ಆಯ್ತು ತೊಳ್ದಿ ನೀರಿನ ವ್ಯವಸ್ಥೆ ಇಲ್ಲ ಮತ್ತೆ ಮಾಡ್ತಾರ ಯಾರು ಲೆಕ್ಕಕ್ಕೆ ಸರ್ ಇಲ್ಲಿ ಮಕ್ಕಳು ಹಂಗಾಗ್ಬಿಟ್ಟೈತೆ ಅಂದ್ರೆ ಸುಮ್ನೆ ಅದೇನೋ ಗುಂಪಲ್ ಗೋವಿಂದ ಆತರ ಆಗೋಗೈತೆ ಹ್ಮ್ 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 ನಿಮ್ಗೆ ವಿಚಾರ ತಿಳಿಸಿದ್ರೆ ಒಂದ್ ಸ್ವಲ್ಪ ಎಚ್ಚರಿಕೆ ಕಾಲ್ ಸುದ್ದಿ ಮಾಡಿ ಅಂದ್ರೆ ಯಾಡಿಯೇ ಒಂದ್ ಸುದ್ದಿ ಮಾಡ್ತೀನಿ ನಾನು ಮಾಡಿ ಮಾಡಿ ಹೌದಾ ಎಸ್ ಡಿ ಎಂ ಸಿ ಅಧ್ಯಕ್ಷ ಇರ್ತಾರೆ ಸದಸ್ಯರು ಇರ್ತಾರೆ ಮತ್ತೆ ಅವ್ರ ಮಕ್ಳೆಲ್ಲ ಅಲ್ಲಿಗೆ ಬರ್ತಾರಲ್ರಿ ಜನಪ್ರತಿನಿಧಿ ಮಕ್ಳು ಬರ್ತಾರ ಅವ್ರ ಮಕ್ಳೆಲ್ಲ ಕಾರ್ಮೆಂಟ್ ಕಳಿಸ್ತಾರ ಸರ್ಕಾರಿ ಶಾಲೆ ಬಿಟ್ಬಿಟ್ಟು ಇಲ್ಲ ಎಲ್ರು ಅಲ್ಲ ಓಲಿ ಅಲ್ಲಿ ಸಿಳಿ ಗ್ರಾಮದಲ್ಲಿ ಒಂದು ಗ್ರಾಮಸ್ಥರ ಕೇಳ್ಬೇಕ್ತಾನೆ ಪಾಪ ಅವ್ರಿಗೆ ಏನ್ ಗೊತ್ತು ಸರ್ ಈಗ ಊರಲ್ಲಿ ಪಾಪ ಅವ್ರ ಮಕ್ಳು ಕಳಿಸ್ತಾರೆ ಈಗ ಅವ್ರು ಏನೋ ಅವ್ರ ಕೆಲ್ಸಗಳು ಇರ್ತವೆ ಅವ್ರ ಏನ್ ದಿನ ಹೋಗಿ ನೋಡಕೈತಿ ಎಸ್ ಡಿ ಎಂ ಸಿ ಅವ್ರು ನೋಡ್ಕೊಬೇಕಾದ್ರೆ ಅದನ್ನೆಲ್ಲ ಆಮೇಲೆ ಇನ್ನೊಂದು ಮಾದರಿ ಗ್ರಾಮ ಅಂತ ನಾನು ಹೇಳ್ತಾ ಇರ್ತೀನಿ ಸಿಳ್ಳಿ ಬಗ್ಗೆ ಇಲ್ಲಿ ನೋಡ್ರಿ ಈ ತರ ವ್ಯವಸ್ಥೆ ಇದೆಯಲ್ಲ ಶಾಲೆನಲ್ಲಿ ನೀವೇ ಬನ್ನಿ ಒಂದ್ ಸ್ವಲ್ಪ ವಿಸಿಟ್ ಕೊಡಿ ಈಗ ಇನ್ನೊಂದು ಅನುದಾನಿತ ಯಾವ್ದೋ ಇದೆ ಅಂತ ಹೇಳಿದ್ರೆ ಅನುದಾನ ಆಗಿದೆ ಅಂತ ಇದು ಟ್ಯಾಲೆಂಟ್ ಅದು ಇದ್ರದ್ದು ಸರ್ ಕೆಳಗಡೆ ಆಗೈತೆ ಅದು ಯೂಸ್ ಮಾಡ್ತಾ ಇಲ್ಲ ಹೆಚ್ಚು ಕಮ್ಮಿ ಆರ್ ತಿಂಗಳು ಮೇಲೆ ಆಯ್ತು ಎಲ್ಲಿ ಕೆಳಗಡೆ ಮಾಡಿರೋದು ಶಾಲೆ ಎಲ್ಲಿರೋದು ಶಾಲೆಯಿಂದಾನೆ ಕೆಳಗಡೆ ಫೀಲ್ಡ್ ಐತೆ ಶಾಲೆಯಲ್ಲಿ ಹತ್ರನೇ ಎಲ್ಲಿ ಮೇನ್ ರೋಡ್ ಅಲ್ಲಿ ಸಿಗುತ್ತಲ್ಲ ಸರ್ಕಾರಿ ಪದವಿ ಅದೇ ಅವರು ಕಾಲೇಜ್ ಎಲ್ಲರೂ ಹುಡುಗರು ಎಲ್ಲ ಹೋಗಿ ಪಿಡಿಒಗೆಲ್ಲ ಅರ್ಜಿ ಕೊಟ್ಟಿದ್ದಾರೆ ನೀರಿಲ್ಲ ಇಲ್ಲ ನಮ್ಗ ಕುಡಿಯೋ ವ್ಯವಸ್ಥೆ ನೀರ್ ಅಂತ ಆದ್ರೂ ಅವರು ಪಿ ಡಿಒ ಅಂತ ಆಗ್ಲಿ ಸೆಕ್ರೆಟರಿ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಈಗ ಈಗ ನಿಮ್ಮ ಗೊತ್ತಾಗಿಲ್ಲ ನನ್ಗೆ ರಾಜೇಶ್ ಅಂತೇಶ್ ಹ್ಮ್ ಈಗ ನಾ ಇದು ಇಷ್ಟೆಲ್ಲ ವ್ಯವಸ್ಥೆ ಅವ್ಯವಸ್ಥೆ ಮಾಡಿಕೊಂಡು ಹೆಂಗೆ ಅಲ್ಲಿ ಪ್ರಾನ್ಸಿಪಾಲ್ ಪ್ರಿನ್ಸಿಪಾಲ್ ಏನ್ ಮಾಡ್ತವಾರ ಮತ್ತೆ ಪ್ರಿನ್ಸಿಪಾಲ್ ತಗೊಂಡ್ ಪಿಡಿಒ ಅರ್ಜಿ ಕೊಟ್ಟಿದ್ದಾರೆ ಹಾ ಹಾ ಅವರು ರೆಸ್ಪಾನ್ಸ್ ಮಾಡಿಲ್ಲ ಅವ್ರು ಸುಮಾರು ಜನ ಹುಡುಗರು ಕರ್ಕೊಂಡು ಹೋಗಿ ಅರ್ಜಿ ಕೊಟ್ಟಿದ್ದಾರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನನಗೆ ಪಿಡಿಒ ನಂಬರ್ ಕಳ್ಸಿ ನಿಮ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಂಬರ್ ಕಳಿಸಿ ಎಸ್ ಡಿ ಎಂ ಸಿ ಅಧ್ಯಕ್ಷ ನಂಬರ್ ಇದ್ರೆ ಕಳಿಸಿ ಅಥವಾ ಸದಸ್ಯರ ಇದ್ರೆ ನಂಬರ್ ಇದ್ರೆ ಕಳಿಸಿ ಶಾಲೆ ಮತ್ತೆ ಕಾಲೇಜ್ ಪ್ರಿನ್ಸಿಪಾಲ್ ಅಥವಾ ಎಚ್ ಎಂ ಇದ್ರೆ ಕಳ್ಸಿ ಸುದ್ದಿ ಕೂಡ ಮಾಡ್ತೀನಿ ಆಯ್ತು ಸರ್ ಅಲ್ಲ ಈಗ ಒಳ್ಳೊಳ್ಳೆ ಜನಪ್ರತಿನಿಧಿ ಇದ್ರೆ ಸೇಳ್ಳಿ ಗ್ರಾಮದಲ್ಲಿ ನೆಕ್ಸ್ಟ್ ಬನ್ನೂರ್ ಹೋಬ್ಳಿ ಹೆಡ್ ಕ್ವಾರ್ಟರ್ ಅದು ಹೌದೌದು ಮಾಡ್ತೀರಾ ಅನ್ಬಿಟ್ಟು ಮಾಡ್ದೆ ಅಲ್ಲ ಇದು ಗೇಟ್ ಕೆಲಸ ಇದು ಹೇಳ್ಕೊಳಕ್ ನಾಚಿಕೆ ಆಯ್ತದೆ ಅಲ್ಲ ಐದ್ ರೂಪಾಯಿ ಕೊಟ್ರೆ ಡಿ ಕೆ ಶಿವಕುಮಾರ್ ಅವರು ಹಾಕಿರೋ ಪ್ಲಾಂಟ್ ಅಲ್ಲಿ ನೀರ್ ಸಿಗುತ್ತೆ ಹೌದು ಐತೆ ಐತೆ ಅದು ಆದ್ರೆ ಇವ್ರು ಯಾರು ಯೂಸ್ ಮಾಡಿಲ್ಲ ತಂದಿಲ್ಲ ಬೇಕಾ ಬಿಟ್ಟು ಹಿನ ಯಾರು ಹೋಗ್ತಾ ಅನ್ನುವಂಥದ್ದು ಏನ್ ಮಾಡ್ತಾರೆ ಬರ್ತಾರೆ ಹೋಗ್ತಾರೆ ಮಾಡ್ತಾರ ಅಲ್ಲ ನೋಡಿ ಒಬ್ಬ ಗ್ರಾಮಸ್ಥರಾಗಿ ಪಾಪ ಅಷ್ಟು ಮಕ್ಕಳು ಜವಾಬ್ದಾರಿ ತಗೊಂಡು ನೀವು ನಿಶ್ಚಿತರಾಗಿ ನಮಗು ಸುದ್ದಿ ಕೊಡ್ತಾ ಇರಲ್ಲ ಅದೊಂದು ಖುಷಿ ಆದಂತ ವಿಚಾರ ನಾವು ಸುಮಾರು ದಿನ ಯೋಚನೆ ಮಾಡಿದೆ ನಾಳೆ ರೆಡಿ ಮಾಡ್ತಾರೆ ಅನ್ನೋದಕ್ಕೆ ಈಗ ನಾವೇನ ಮಾಡೋಕ್ಕ ನಮ್ಗೆ ಆಗದೆ ಮಾಡಿದ್ರು ಅನ್ನೋದ್ ಬಿತ್ತದ ಇಲ್ಲಿ ಅಲ್ಲ ರೀ ಸಾರ್ವಜನಿಕ ಕೆಲಸ ಯಾವ ಮನೆಗೆ ಅನಕ್ಕೆ ಹೋಗ್ಬೇಕಾಗ ನಾವೇನು ತಲೆ ಕೆಡ್ಸ್ಕೊಳ್ಳಲ್ಲ ನಿಮ್ಗೆ ರಾಜಕೀಯ ಅಂತ ಇರ್ತದಲ್ಲ ಹಾಳಾದಿ ರಾಜಕೀಯದಲ್ಲಿ ಹಿಂಗ ಮಾಡಿದ್ರಲ್ಲ ರಾಜಕೀಯ ರಾಜಕೀಯ ಮಾಡಿದ್ರ ಇನ್ನ ಐದು ವರ್ಷ ಇವ್ರು ಅವ್ರು ಭಿಕ್ಷೆ ಬಿಡಬೇಕಲ್ಲ ಚೇಲಾಗ್ ಹಿಡಿಬೇಕಲ್ಲ ನಿಮ್ಗೆ ವಿಷಯ ತಿಳ್ಸಿದ್ರೆ ಒಂದ್ ಸ್ವಲ್ಪ ಖಂಡಿತ ಇದೊಂದು ಆಡಿಯೋ ಸುದ್ದಿ ಮಾಡ್ತೀನಿ ಆ ಶಾಲೆದು ಏನೋ ಫೋಟೋ ಇಟ್ಟಿದ್ರೆ ಕಳ್ಸಿ ನನ್ಗೆ ಕಳ್ಸಿ ಇಲ್ಲ ನೆಟ್ ಅಲ್ಲಿ ತಗೋತೀನಿ ನಾನು ಸಂಬಂಧಪಟ್ಟಂತಾಯ್ಲೆಟ್ ರೂಮ್ ದು ಬೀಗ ಎಲ್ಲಾ ಹಾಕಿರೋದನ್ನ ಕಳ್ಸ್ತೀನಿ ಕಳ್ಸಿ ಆಮೇಲೆ ಇನ್ನೊಂದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ ಕಳ್ಸ್ತೀನಿ ಇದನ್ನ ಅವ್ರ ವೆಬ್ಸೈಟ್ ಶಿಕ್ಷಣ ಮಂತ್ರಿಯ ವೆಬ್ಸೈಟ್ ಕೂಡ ಇದನ್ನ ಇವ್ರ ಅನುದಾನ ತಗೊಂಡ್ ಏನ್ ಮಾಡ್ತಾರಾ ಹಂಗಾರೆ

ಇಲ್ಲ ಇಲ್ಲ ಫಸ್ಟ್ ಸುದ್ದಿ ಪ್ರಚಾರ ಆಗ್ಬೇಕು ಆಮೇಲೆ ಸಂಘಟನೆಗಳು ಬರ್ಲಿ ಹೌದು ಮಾಡಿದಾಗ ನಾನು ಇವಾಗ ಒಂದ್ ಪ್ರೆಸ್ ಮೀಟ್ ಇದೆ ನಮ್ಮ ನಾನು ಟ್ರೈನ್ ಸೌಂಡ್ ಕೇಳಿಸಬೇಕು ನಿಮ್ಗೆ ಇಲ್ಲ ಆಯ್ತು ಮುಗಿಸ್ಕೊಳ್ಳಿ ಸರ್ ನೀವು ಮೈಸೂರು ಆಫೀಸ್ ಇರ್ತೀನಿ ನಾನು ನಾಳೆ ನಾಳೆ ಬಂದ್ ಖಂಡಿತ ನಾನು ನಿನ್ನೆ ಫ್ರೀ ಇದೆ ನೀವ್ ಫೋನ್ ಮಾಡಿದ್ರೆ ಬಂದಿದೆ ಇನ್ ಮತ್ತೆ ನಾನು ಐದನೇ ತಾರೀಕು ಬರೋದು